soil test ಯಾಕೆ ಮಾಡಬೇಕು? ಈಗ soil test ಮಾಡ್ಲಕ್ಕ ಹೆಂಗ್ ಸ್ಯಾಂಪಲ್ ತೆಗಿತಾರೋ ಆ ತೋರ್ಸಾವದೇನಿ ಬರ್ರಿ. ನೀವು soil test ಮಾಡ್ಸೋರಿದ್ರ ಅಡ್ರೆಸ್ ನನ್ ಕಡೆ ಐತಿ, ಕೇಳ್ರಣ ಕೊಡ್ತನ. ನಮಸ್ಕಾರ ಅಣ್ಣ. ಈಗ ನಾವು soil test ಮಾಡತ್ತೀವ್. ಸಾಯಿಲ್ ಟೆಸ್ಟ್ಕ್ಕ ಈ ಜಾಗ ಚಾಯ್ಸ್ ಮಾಡ್ಕೊಂಡೈತಿ. ಈಗ soil test ಮಾಡ್ಲಕ್ಕ ಹೆಂಗ್ ಸ್ಯಾಂಪಲ್ ತೆಗಿತಾರೋ ಆ ತೋರ್ಸಾವದೇನಿ. ಅಣ್ಣ ನಮಸ್ಕಾರ, ನಾ ಫೌಜಿ ಕಿಸಾನ್ ಪ್ರತಾಪ್ ಗುರವ್. soil test ಯಾಕೆ ಮಾಡ್ಬೇಕು? ಯಾಕಂದ್ರ ಅಣ್ಣ ಇದ್ರಾಗ ಮಣ್ಣಿನ್ಯಾಗ ಹದಿನೇಳು ತತ್ವ ಇರ್ತಾವ. ಅದ್ರಾಗ ನಮಗ ಮೇನ್ ಏನ, ಒಂದ್ ನೈಟ್ರೋಜನ್, ಒಂದ್ ಫಾಸ್ಫರಸ್, ಒಂದ್ ಪೊಟ್ಯಾಸಿಯಮ್ ಮತ್ತ ಒಂದ್ ಆರ್ಗ್ಯಾನಿಕ್ ಕಾರ್ಬನ್. ಮತ್ತ ಇದ್ರಾಗ ನಮ್ಮ ಹೊಲದಾಗ ಪೊಟ್ಯಾಸಿಯಂ ಎಷ್ಟೈತಿ, ಆ ಫಾಸ್ಫರಸ್ ಎಷ್ಟೈತಿ, ನೈಟ್ರೋಜನ್ ಎಷ್ಟೈತಿ. ಹಾ, ನಮ್ ಈ ಮಣ್ಣಾಗ ಈಗ ಪೊಟ್ಯಾಸಿಯಂ ಐತಿ ಅಂದ್ರೂ ನಾ ಪೊಟ್ಯಾಶ್ ಹಾಕ್ಲತ್ತೇನಿ, ನನ್ಗ ಲಾಸ್ ಅನ್ನ ಅದ. ಲಾಸ್ ಲಾಸ್ ಕ ಅದನ್ನ ಲಾಸ್ ಮಾಡಬಾರ್ದಂದ್ರ soil test ಮಾಡೋದು ಮೊದ್ಲು. ಅಣ್ಣ ನಿಯಮದಾಗ ಎಷ್ಟೈತಿ, ಆರ್ಗ್ಯಾನಿಕ್ ಕಾರ್ಬನ್ ಒನ್ ಪ್ಲಸ್ ಬೇಕ. ಒನ್ ಪ್ಲಸ್ ಇದ್ರ ಮಣ್ಣ ಚಲೋ ಅಂತ ಘೋಷಿತ ಆಗ್ಬೇಕಣ್ಣ. ನಿಮ್ದು ಆರ್ಗ್ಯಾನಿಕ್ ಕಾರ್ಬನ್ ಎಷ್ಟೈತಿ ಕಮೆಂಟ್ ಮಾಡ್ರಿ. ಈಗ ನೋಡ್ರಣ್ಣ ನೀವ, ಈಗ ನಾ ವಿ ಶೇಪ್ ಮಾಡೀನಿ. ವಿ ಶೇಪ್ ಯಾಕೆ ಮಾಡೀನಿ ಅಂತ ಅದನ್ನ ಎಷ್ಟು ಗುಮ್ಮ ತೆಗ್ದೇನಿ. ಇದು ಆರ್ ಇಂಚ್ ಗುಮ್ಮನ ಹೆಂಗ್ ಮಾಡೀನಿ, ಇಲ್ಲಿ ಹಿಡ್ದ ಇಲ್ಲಿ ಇಷ್ಟ ಆರ್ ಇಂಚ್ ಗುಮ್ಬೇಕು ಅಂತ ಇದು ವಿ ಶೇಪ್ ಮಾಡೀನಿ. ಆಯ್ತು, ಸಾಯಿಲ್ ಟೆಸ್ಟ್ಕ ಇದು ಟಾಪ್, ಟಾಪದ ಒಂದು ಲೇವರ್ ಲೇಯರ್, ಮತ್ತು ಮಿಡಲ್ದು ಒಂದ, ಮತ್ತು ಬಾಟಮ್ದು ಒಂದ, ಮತ್ತು ಈಚೆ ಕಡೆ ಟಾಪ್ ಒಂದ, ಮಿಡಲ್ ಒಂದ, ಬಾಟಮ್ ಒಂದ. ಹಿಂಗೆ ಹೆರಿಚಿ ತಗೊಳ್ಳೋದನ. ಹಿಂಗೆ ಹೆರಿಚಿ ತಗೊಂಡ್ರೆ ಅಂದ್ರೆ ಅದ್ರಾಗ ಗೊತ್ತಾಗ್ತೈತಿ. ಇಲ್ಲಾಂದ್ರೆ ನಾವು ಎಲ್ಲರೇ ಒಂದ್ ಮುಟ್ಟಿಗೆ ಮಣ್ಣು ತಗೊಂಡ ನಾವು ಸಾಯಿಲ್ ಟೆಸ್ಟಿಗೆ ಹೋದಿವಿ ಅಂದ್ರೆ ಅದು soil test soil test ಸರಿಯಾಗಿ ಆಗುದಿಲ್ಲ ಅಣ್ಣ ಅದ. ಯಾಕಂದ್ರೆ ಸಾಯಿಲ್ ಟೆಸ್ಟಿಂಗ್ ಮಾಡಾಗ ಲ್ಯಾಬ್ದವ್ರ ಹೇಳ್ತಾರು ಈ ಈ ಪ್ಯಾಟರ್ನ್ ಯೂಸ್ ಮಾಡತ್ತ. ಈಗ ಮಣ್ಣ ಹೆಂಗ್ ತಕೊಳ್ಳೋದು ತೋರಿಸ್ತಾನ ಬರ್ರಿ. ಇದ ಸ್ಟಾರ್ಟಿಂಗ್ ಹಿಡ್ದನ ಹಿಂಗ, ಇದು ಒಂದ್ ಸೈಡ್ ಆತ, ಇನ್ ಅಪೋಸಿಟ್ ಸೈಡ್.
ಝಲ್ಕ ಹ್ಮ್ ಇದ್ ನೋಡ, ಈಗ ಈಗ ನಾವ್ ಒಂದ್ ಕುಣ್ಯಾಂದ ನಾವೀಗ ಒಂದ್ ಕಿಲೋ ಮಣ್ಣು ತಕೋತೀವಿ. ಹಂಗ ಇಲ್ಲಿ ಪೂರ್ಣ ಇದು ಹೊಲ ಐತ್ ನೋಡೋಣ. ಇಲ್ಲಿಂದ ನಾ ಹತ್ತು ಕುಣ್ಯಾಂದ ನಾ ಹತ್ತು ಕಿಲೋ ಮಣ್ಣು ತಕೋತನ. ಹತ್ತು ಕಿಲೋ ಮಣ್ಣು ಯಾಕೆ ತಕೋತನು, ಅದನ್ನ ಹೆಂಗ್ ಡಿವೈಡ್ ಮಾಡ್ಬೇಕು ಆಯ್ತು, ಮಣ್ಣಿನ ಟೆ ಸಾಯಿಲ್ ಟೆಸ್ಟ್ಗೆ ಎಷ್ಟು ಮಣ್ಣು ಕೊಡಬೇಕು ಆಯ್ತು, ಅದು ಹೆಂಗ್ ರೆಡಿ ಮಾಡಿ ಹೆಂಗ್ ಮಣ್ಣು ಕೊಡಬೇಕು ಅದ್ ನಾ ನಿಮಗ್ ತೋರಿಸ್ತನು. ಮೊದಲ್ ನಾ ಕೊನ್ಯಾಂದ ಮಣ್ಣು ತಕೋತನು. ಅಣ್ಣ, ಹಣ್ಣಿನ ಕುನಿ ಹಣ್ಣಿನ ಗಿಡಗಳು ಹಚ್ಚಲಾಕ ಕುನಿಗಳು ತೆಗ್ದೈತಿ. ಈಗ ಇದ್ರಾಗ ಈಗ ಕುನ್ಯಾಂದ soil test ಮಾಡ್ಸು, ಈಗ ಇದ್ ನೆಲದ soil test ಮಾಡ್ಸು ಮಾಡೋದೈತಿ. ಹೆಂಗ್ ಮಾಡೋದೈತಿ, ಈಗ ಆಲ್ರೆಡಿ ನಾ ಈಗ ಒಂಬತ್ತು ಕುನಿದ ಈಗ ಮಣ್ಣು ತಕೊಂಡೇನಿ. ಈಗ ನಾ ಸ್ಯಾಂಪಲ್ ತೋರ್ಸಾಕ ಒಂದ್ ಕುನಿದ ಮಣ್ಣು ತೋರ್ಸ್ಲತ್ತೀನಿ, ಬರ್ರಿ ಇಲ್ಲಿ. ಇದು ಗರ್ಸಿನ ನೆಲದಾಗ ಮಣ್ಣು ಹೆಂಗ್ ತೆಗಿದೈತಿ ಅನ್ಬೇಡ್ರಿ, ಅಟ ಒಂದೊಂದ ಮುಟ್ಟಿಗೆ ತಗೊಳ್ಳೋದೈತಿ. ಅರ ಈಗ ಕರಿ ಮಣ್ಣಾಗ ಸಾಯಿಲ್ ಟೆಸ್ಟಿಂಗ್ ನಾವು ಸ್ಯಾಂಪಲ್ ತಕ್ಕೊಳಾಗ ನಾವು ಹಿಂಗ ವಿ ಆಕಾರ ಮಾಡ್ತೀವಿ. ಈಗ ಗರ್ಸಿನ ನೆಲ ಐತಿದ, ಈ ಕುಣ್ಯಾಂದ ಹಂಗ ವಿ ಆಕಾರ ಮಾಡಾಕ ಬರುದಿಲ್ಲ ಅಣ್ಣ, ಸನಿಕ್ ಮುರಿದು ಹೋಗುತ್ತೆ. ಅದಕ್ಕ ಫಸ್ಟ್ ಲೇಯರ್ ಮ್ಯಾಗಿಂದ ಒಂದ್ ಲೇಯರ್ ತೊಗೊಂಡ್ರಿ, ಇದು ಒಂದ್ ಲೇಯರ್ ಬುಟ್ಟ್ಯಾಗ. ಈಗ ನಡುವೆ ಎರಡನೇ ಲೇಯರ್ದ ಮಣ್ಣ ನಾ ಒಂದ್ ಮುಟ್ಟಿಗೆ ಒಂದ್ ಮುಟ್ಟಿಗೆ ತಕೊಂಡ್ರಿ ಬುಟ್ಟ್ಯಾಗ. ಲಾಸ್ಟ್ ಲಾಸ್ಟ್ ಬಾಟಮ್ದಂದ್ ಒಂದ್ ಮುಟ್ಟಿಗೆ ಮಣ್ಣ ಬುಟ್ಟ್ಯಾಗ. ಈಗ ಇದಾತೋಣ ಸಾಯಿಲ್ ಟೆಸ್ಟಿಂಗ್ ಮಣ್ಣ. ಈಗ ಇದನ್ನ ಮಣ್ಣ ತಕೊಂಡಿವಣ. ಈಗ ಮುಂದಿನ ಕೆಲಸ ಏನ ಬರ್ರಿ ಅಣ್ಣ. ಇದ ಹೊಲ್ದಾನ ಮಣ್ಣ, ಕರಿ ಮಣ್ಣ, ಇದ ನಾವು ಕುನ್ಯಾಂದ ಮಣ್ಣು ತಕೊಂಡಿದ್ದ ಅಂದ್ರ ಗರ್ಸ ಗರ್ಸ್ನ್ಯಾಗ ಒಂದ್ ಸ್ವಲ್ಪ ಸ್ವಲ್ಪ ಮಣ್ಣ ಐತಿ ಅಂತ. ಇದನ್ನ ಲ್ಯಾಬಿಗೆ ಎಷ್ಟ್ ಕಿಲೋ ಕಳಿಸ್ಬೇಕು, ಹೆಂಗ್ ಕಳಿಸ್ಬೇಕು, ಆ ಹೆಂಗ್ ಪಾರ್ಟಿಷನ್ ಮಾಡುದು ಇದ್ರಾಗ ಅದ್ ಹೇಳ್ತಾನ. ಮಣ್ಣ ಹಿಂಗ ಒಂದ್ ಲೆವೆಲ್ ಮಾಡ್ಕೊಳ್ಳೋದು, ಒಂದ್ ಲೆವೆಲ್ ಮಾಡ್ಕೊಂಡ ಇದ್ರಾಗ ನಾಲ್ಕ್ ಭಾಗ ಮಾಡೋದು ಬಾಯ್, ನಾಲ್ಕ್ ಭಾಗ ಮಾಡೋದು ಇದ್ರಾಗ ಹಿಂಗ. ಈ ನಾಲ್ಕ್ ಭಾಗದಾಗ ಎರಡ್ ಭಾಗ ತಕ್ಕೊಳ್ಳೋದು, ಎರಡ್ ಭಾಗ ತಕ್ಕೊಳ್ಳೋದು. ನಾ ಯಾವ್ದ್ ಬೇಕಾ ತಕೋರಿ, ನಾ ಈಗ ಅಪೋಸಿಟ್ ತಕ್ಕೋತನ. ಇದೊಂದ್ ಭಾಗ ಆತು, ಇದೊಂದ್ ಭಾಗ. ಹಾ, ಎರಡ್ ಭಾಗ ತಕ್ಕೊಂಡ್ರಿ, ಎರಡ್ ಭಾಗ ತಕ್ಕೊಳ್ಳೋಣ. ಈಗ ನಮಗ್ ಎಷ್ಟು ಕಳಿಸ್ಬೇಕು, ಇದ್ ಅರ್ಧ ಕೆಜಿ, ಇದ್ ಅರ್ಧ ಕೆಜಿ ಕಳಿಸ್ಬೇಕ. ಈಗ ಈಗ ಅರ್ಧ ಕೆಜಿಗಿಂತ ಹೆಚ್ಚಾಗಲೈತಿ, ಹೆಚ್ಚಾಗಲೈತಿ ಅಂದ್ರೆ ಇದನ್ನ ಸೇಮ್ ಮತ್ತ ಇದನ್ನೆಲ್ಲ ತೆಗಿಬೇಕು.
ಮತ್ ಇದನ್ನ ಹೆಂಗ್ ಮಾಡೋದು, ಮತ್ ಇದ್ರಾಗ ನಾಲ್ಕ್ ಪಾರ್ಟ್ ಮಾಡೋದು. ಹೆಂಗ್ ಮತ್ ಇದ್ರಾಗ ಎರಡ್ ಭಾಗ ತಕ್ಕೊಳ್ಳೋದು. ನಾ ಯಾವ ತಕ್ಕೋತನು, ಇದೊಂದ್ ತಕ್ಕೋತನು, ಇದೊಂದ್ ತಕ್ಕೋತನು, ಎರಡ್ ಭಾಗ ತಕ್ಕೊಂಡಿ. ಮತ್ ಇದ್ ಎರಡ್ ಭಾಗ ಸೈಡ್. ಇದಾಯ್ತು ಅರ್ಧ ಕೆಜಿ ಮಣ್ಣು. ಸೇಮ್ ಅದ್ರಾಗೂ ಅರ್ಧ ಕೆಜಿ ಮಣ್ಣು ತಕ್ಕೊಳ್ದೈತಿ. ಮತ್ತ ಪೋಸ್ಟಿಗೆ ಹೆಂಗ್ ಕಳ್ಸೋದು ಬೈ, ಹೆಂಗ್ ಕಳ್ಸೋದನ? ಈಗ ನೀವು ನಾಯಿ ಕಳ್ಸ್ಲತ್ತೀನಿ ತುಕಾನಟ್ಟಿ, ಇಲ್ಲಿಂದ ನಾಯಿರ್ದ ಅಥಣಿ ಗುಂಡೇವಾಡಿ ನಾಯಿ ಕಳ್ಸೋದ್ ತುಕಾನಟ್ಟಿ. ಯಾಕ ತುಕಾನಟ್ಟಿ ಅಡ್ರೆಸ್ ನನ್ಗೈತಿ. ಇದನ್ನ ಪ್ಯಾಕ್ ಮಾಡ್ತನು ಪೋಸ್ಟ್ ಆಫೀಸ್ದಾಗ ಮೂವತ್ತರಿಂದ ನಲ್ವತ್ ರೂಪಾಯಿ ಖರ್ಚು ಬರ್ತೈತೆ ಅಣ್ಣ ಇದನ್ನ ಕಳ್ಸಲಾಕ. ಇದೊಂದು ನಾ ಸೆಪ್ರೇಟ್ ಕ್ಯಾರಿ ಬ್ಯಾಗ್ ಮಾಡ್ತನು. ಕ್ಯಾರಿ ಬ್ಯಾಗ್ ಇಲ್ಲೇ ಐತಿ, ಗಾಳಿ ಐತಿ ನಾನಾ ಕಿಶೆ ಹಾಕೊಂಡು. ಇದ್ ಮನ್ನ ಇದ್ರಾಗ
आजा मेरे घोड़े, आजा मेरे घोड़े, आजा मेरे घोड़े,
ಇದ ಸೇಮ. ಈಗ ಇದ್ರಾಗ ನಾ ಪಾರ್ಟಿಷನ್ ಮಾಡಿ ಮತ್ ಇದ್ರಂದ ಮನ್ನ ಅರ್ಧ ಕಿಲೋ ತಕೊಂಡ ಇದನ್ನ ಸಾಯಿಲ್ ಟೆಸ್ಟಿಂಗ್ ಕಳಿಸ್ತಾನ.
आजा मेरे घोड़े, आजा मेरे ये क्या ये ये बिस्किट।
ನಮಸ್ಕಾರ ಅಣ್ಣ. ನೀವು soil test ಮಾಡ್ಸೋರಿದ್ರ ಅಡ್ರೆಸ್ ನನ್ ಕಡೆ ಐತಿ, ಕೇಳ್ರಣ ಕೊಡ್ತನ. ನಮಸ್ಕಾರ.